ಕಾಗವಾಡ ತಾಲೂಕಿನಾದ್ಯಂತ ತೀವ್ರಗೊಂಡ ರೈತರ ಹೋರಾಟ. ಪಟ್ಟಣದಲ್ಲಿ ಅಹೋರಾತ್ರಿ ಪ್ರತಿಭಟನೆ. ಶಿರಗುಪ್ಪಿ ಶೇಡ್ಬಾಳದಲ್ಲಿ ರಸ್ತೆ ತಡೆ. ಕಬ್ಬಿಗೆ ರೂಪಾಯಿ ಮೂರು ಸಾವಿರದ ಐದುನೂರು ಬೆಲೆ ನೀಡಬೇಕೆಂಬ ರೈತರ ಹೋರಾಟದ ಕಾವು ದಿನೇ ದಿನೇ ಹೆಚ್ಚುತ್ತಿದ್ದು, ತಾಲೂಕಿನಾದ್ಯಂತ ರಸ್ತೆ ತಡೆ, ಪ್ರತಿಭಟನೆಗಳು ಮತ್ತು ಅಹೋರಾತ್ರಿ ಹೋರಾಟಗಳು ತೀವ್ರಗೊಂಡಿವೆ. ಶುಕ್ರವಾರ ದಿನಾಂಕ ಏಳರಂದು ಕಾಗವಾಡ ಪಟ್ಟಣದಲ್ಲಿ ಅಂಗಡಿ ಮುಂಗಟ್ಟುಗಳನ್ನು ಸಂಪೂರ್ಣ ಬಂದ್ ಮಾಡಿ ರೈತ ಸಂಘಟನೆ, ಕನ್ನಡ ಪರ ಸಂಘಟನೆಗಳು ಮತ್ತು ರೈತರು ಅಹೋರಾತ್ರಿ ಪ್ರತಿಭಟನೆಯನ್ನು ಪ್ರಾರಂಭಿಸಿದ್ದಾರೆ. ಸರ್ಕಾರಗಳ ವಿರುದ್ಧ ಘೋಷಣೆ ಕೂಗುತ್ತಾ ರೈತರು ತಮ್ಮ ಆಕ್ರೋಶವನ್ನು ಹೊರಹಾಕುತ್ತಿದ್ದು, ಗಡಿ ತಾಲೂಕು ಸಂಪೂರ್ಣ ಸ್ತಬ್ಧಗೊಂಡಿದೆ. ಪ್ರತಿಭಟನೆಕಾರರು ಪಟ್ಟಣದ ಚೆನ್ನಮ್ಮ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿದ್ದರಿಂದ ಕರ್ನಾಟಕ ಮಹಾರಾಷ್ಟ್ರ ರಾಜ್ಯಕ್ಕೆ ಸಂಪರ್ಕ ಕಡಿತಗೊಂಡಿತು. ಇದಲ್ಲದೆ ವಿಜಯಪುರ, ಬೆಳಗಾವಿ ಹೋಗುವ ಮಾರ್ಗಗಳು ಸಂಪೂರ್ಣ ಬಂದ್ ಆಗಿದ್ದರಿಂದ ಸಾರ್ವಜನಿಕರು ಪರದಾಡುವಂತಾಯಿತು. ಸಾರಿಗೆ ಸಂಸ್ಥೆಯ ಬಸ್ಗಳು ಅಥಣಿ, ಚಿಕ್ಕೋಡಿ ಬಸ್ ನಿಲ್ದಾಣದಲ್ಲಿಯೇ ನಿಂತಿದ್ದರಿಂದ ಪ್ರಯಾಣಿಕರು ಪರದಾಡುವ ಸ್ಥಿತಿ ನಿರ್ಮಾಣಗೊಂಡಿತು. ರೈತರ ಅಹೋರಾತ್ರಿ ಹೋರಾಟಕ್ಕೆ ತಾಲೂಕಿನ ಕನ್ನಡ ಪರ ಸಂಘಟನೆಗಳು ಸಾಥ್ ನೀಡಿವೆ. ಈ ವೇಳೆ ರಮೇಶ್ ಚೌಗ್ಲೆ, ಕಾಕಾ ಪಾಟೀಲ್, ವಿನಾಯಕ್ ಚೌಗ್ಲೆ, ಚಿದಾನಂದ್ ಔಟಿ, ಪ್ರಕಾಶ್ ಪಾಟೀಲ್, ರಾಜುಗೌಡ ಪಾಟೀಲ್ ಸೇರಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆ, ಕಿತ್ತೂರು ಕರ್ನಾಟಕ ಸೇನೆ, ಜಯ ಕರ್ನಾಟಕ ಸೇನೆ, ತಾಲೂಕಾ ವಕೀಲರ ಸಂಘ, ಮಾಜಿ ಸೈನಿಕರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಪರಿಸ್ಥಿತಿಗೆ ನಾವು ಹೋಗೋದು ಬೇಡ, ಅವರು ಬರೋದು ಬೇಡ. ಆದ್ರ ಏನ ನಡೆದೈತಿ ಈ ಸಮಾಜದಲ್ಲೇ ನಡ್ಸುನು ಎಲ್ಲರ ಕೂಡಿ. ಐದು ಬಟ್ಟು ಕೂಡ್ರಿನ ನಮಗ್ ಊಟ ಮಾಡ್ಲಾಕ ಅನ್ನ ನಮಗ್ ಹೊಟ್ಟೆ ಹೋಗೈತಿ, ಎರಡ ಬಟ್ಲೆ ಹೋಗಂಗಿಲ್ಲ. ದಯವಿಟ್ಟು ಸಹಕರಿಸ್ರಿ. ಎಲ್ಲ ರೈತ ಬಂದವರಲ್ಲಿ ಮತ್ತೊಮ್ಮೆ ವಿನಂತಿ. ಹಿಂದ ರೈತ ಅನ್ನ ಕುಗ್ಸಾಕತ್ತರು ಅಲ್ಲೂ ಕೂಡ ತಾವು ಅದನ್ನ ವಿನಂತಿ. ಇನ್ನು ಯಾರಾದ್ರೂ ತಮ್ಮ ಅನಿಸಿಕೆಗಳನ್ನ ಹೇಳೋರಿದ್ರೆ ಈ ವೇದಿಕೆ ಮುಖಾಂತರ ತಾವು ಮಾತಾಡಬಹುದು.
ಹಲೋ, ಗ್ರಾಮದ ಈ ಒಂದು ಚೆನ್ನಮ್ಮ ಸರ್ಕಲ್ದಲ್ಲಿ ನಡೆಯುತ್ತಿರುವ ಕಬ್ಬಿನ ದರ ರೈತರಿಗೆ ಕಬ್ಬಿನ ದರ ಯೋಗ್ಯ ದರ ಸಿಗುವ ಕುರಿತು ಕೈಗೊಳ್ಳುವಾಗಿರುವ ಸತ್ಯಾಗ್ರಹದ ನಿಜವಾಗಿ ನಮಗೆ ಅತ್ಯಂತ ಬೇಸರ ಎನಿಸ್ತದೆ. ನಾವು ಎಲ್ಲರ ರೈತರ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಾಗಿದ್ದರೂ ಕೂಡ ನಾವು ಅವರ ಕಡೆಗೆ ಹೋಗಿ ನಮ್ಮ ಕಾರ್ಖಾನೆಗಳಿಗೆ ನಾವು ಕಡೆ ಬೆಳೆದಂತಹ ಕಬ್ಬಿಗೆ ನಿಗದಿಪಡಿಸಿ ಬೆಲೆ ನಿಗದಿಪಡಿಸುವಂತ ಅವರಲ್ಲಿ ವಿನಂತಿಸಿಕೊಳ್ಳುವಂತಹ ಕಾಲ ಬಂದಿ ಅಂತ ವಿಪರ್ಯಾಸ ನೋಡ್ರಿ. ಯಾರಿಗೂ ಯಾವುದೇ ತರದ ತೊಂದರೆಗಳಲ್ಲಿ ಈ ಒಂದು ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದ್ದು, ಒಂದು ವೇಳೆ ನಮ್ಮ ಈ ಶಾಂತಿಯ ತಾಳ್ಮೆಯನ್ನು ಸರ್ಕಾರದವರು ನಿರ್ಲಕ್ಷಿಸಿದಲ್ಲಿ ಮುಂದಿನ ದಿನಮಾನಗಳಲ್ಲಿ ಯೋಗ್ಯವಾಗಿ ರೈತರೆಲ್ಲರೂ ಒಂದು ಉಗ್ರ ಹೋರಾಟ ಸ್ವರೂಪ ತಾಳ್ತೇವೆ.
ಇತ್ತ ತಾಲೂಕಿನ ಶಿರಗುಪ್ಪಿ ಗ್ರಾಮದ ಬಸವೇಶ್ವರ ವೃತ್ತದಲ್ಲಿ ಚಿಕ್ಕೋಡಿ ಮಿರಜ್ ರಾಜ್ಯ ಹೆದ್ದಾರಿ ತಡೆದ ಶಿರಗುಪ್ಪಿ, ಜುಗೂಳ್, ಮಂಗಾವತಿ, ಶಹಪೂರ್, ಇಂಗ್ಳಿ ಗ್ರಾಮದ ರೈತರು ಬೆಳಗ್ಗೆ ಹತ್ತರಿಂದ ಹನ್ನೆರಡು ಗಂಟೆಯವರೆಗೆ ಪ್ರತಿಭಟನೆ ನಡೆಸಿ ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದರು.
ಯಾರ್ಯಾರು ಸಪೋರ್ಟ್ ಮಾಡೋರು ಕೈ ಮ್ಯಾಗ ಎತ್ತಿ ಸಪೋರ್ಟ್ ಕೊಡ್ರಿ. ಕೇಳ್ತಾ ಇದೆಯಲ್ಲ? ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನ್ಯಾಯ ಬೇಕು, ನ್ಯಾಯ ಬೇಕು. ಯಾರಪ್ಪಂದೇನೈತೆ ಕಬ್ಬು ನಮ್ಮದೈತೆ ಹೇಳ್ರಿ. ಯಾರಪ್ಪಂದೇನೈತೆ? ಯಾರಪ್ಪಂದೇನೈತೆ? ಅದಕ್ಕೆ ಎಲ್ಲ ಹಾಗೂ ಇವತ್ತಿನ ಈ ರಸ್ತಾ ರೋಕೋದು ಯಾರ್ಯಾರು ಸಪೋರ್ಟ್ ಮಾಡಿದ್ರಿ ಎಲ್ಲ ನಮ್ಮ ಗ್ರಾಮ.
ನಂತರ ತಹಸೀಲ್ದಾರ್ ರವೀಂದ್ರ ಹಾದಿಮನಿ ಅವರಿಗೆ ಮನವಿ ಸಲ್ಲಿಸಿ ಬಳಿಕ ರಸ್ತೆ ತಡೆಯನ್ನು ಹಿಂಪಡೆಯಲಾಯಿತು. ಈ ವೇಳೆ ರೈತ ಮುಖಂಡರಾದ ಸುರೇಶ್ ಚೌಗ್ಲಿ, ಶೀತಲ್ ಪಾಟೀಲ್, ರಾಮಗೌಡ ಪಾಟೀಲ್, ಶಿವಾನಂದ್ ಪಾಟೀಲ್, ಅಭಯ್ ಕುಮಾರ್ ಅಕಿವಾಟೆ ಮುಂತಾದವರು ಮಾತನಾಡಿ, ರೈತರ ಹೋರಾಟದ ಕುರಿತು ಕಾರ್ಖಾನೆಗಳ ಧೋರಣೆ ಮತ್ತು ಸರ್ಕಾರಗಳ ನಿರುತ್ಸಾಹವನ್ನು ತೀವ್ರವಾಗಿ ಖಂಡಿಸಿದರು.
ಈ ಈ ಪರಿಸ್ಥಿತಿ ಬಂದದಪ್ಪ ಅಂದ್ರ ರೈತ ಹಾದಿ ಬಂದಾಗಂಗಾಗಿದಾವ. ನಮ್ಮ ನಾವು ಬೆಳೆಯೋ ನಾವು ಮುಖ್ಯವಾಗಿ ಬೆಳೆಯೋದು ಕಬ್ಬು. ಅದನ್ನು ಬಿಟ್ರೆ ನೋಡ್ರಿ, ಒಂದ್ ಸ್ವಲ್ಪ ನಿಲ್ರಿ, ನಿಲ್ ನಿಲ್ರಿ ಸರ್. ನಾವು ಬೆಳೆಯೋದು ಕಬ್ಬು, ಸೋಯಾಬೀನ್, ಈರುಳ್ಳಿ, ಉದ್ದು, ಗೋಧಿ, ಮೆಕ್ಕೆಜೋಳ. ಈಗ ಹೋಗಿ ತೋಟಗಾರಿಕೆ ಬೆಳೆಗಳು ದ್ರಾಕ್ಷಿ, ಬಾಳೆಕಾಯಿ ಯಾವ್ದು ಒಂದಕ್ಕೂ ದರ ಇಲ್ಲ. ಯಾರ್ಯಾರ ಅನ್ಸಕೈತೆ ವರ್ಷ ಎರಡು ವರ್ಷ ನಂಗೆ ಭಾಳ ಫಾಯ್ದೆ ಆಗೈತಿ, ಕಬ್ಬ ಹಚ್ಚನು, ಟೊಮೆಟೊ ಹಚ್ಚನು, ಸೋಯಾಬೀನ್ ದರ ಬತ್ತು, ಯಾರಿಗೂ ಇಲ್ಲ. ಈ ಪರಿಸ್ಥಿತಿ ನಾವು ರೈತರು ಇವತ್ತು ಯಾಕ ಹಾದಿ ಮ್ಯಾಗ ಬರೋ ಪರಿಸ್ಥಿತಿ ಬಂದದಪ್ಪ ಅಂದ್ರ, ಕೆಲವೊಂದಿಷ್ಟು ಜನ ಶಹರದಾಗ ಕುಂತ ನಮ್ಮ ಫ್ರೆಂಡ್ಸ್ ಅಂತಿರ್ತಾರ, ಏ ನೀವೇನ್ರ ಯಾವಾಗ ನೋಡಿದಾಗ ಸ್ಟ್ರೈಕ್ ಮಾಡ್ತಿರ್ಲ ಅಂತ ಹೇಳಿ. ಮತ್ತೆ ಏನ್ ಮಾಡ್ನು, ಯಾವಾಗ ನೋಡಿದಾಗ ನಮ್ಗೆ ಲಾಸ್ ಆಗಾಕೈತೆ ಅಂತೇಳಿ ನಾವು ಸ್ಟ್ರೈಕ್ ಮಾಡೋ ಪರಿಸ್ಥಿತಿ ಬರ್ತದೆ. ರೈತ ನಿನ್ನೆ ಬಹಳ ಚಂದ ಹೇಳಿದ್ರು ಒಬ್ಬರು ಸ್ವಾಮೀಜಿಗಳು. ನೋಡ್ರಿ, ಈ ಸರ್ಕಾರಗಳು ಎಲ್ಲಾ ಕೂಡಿ ಏಳನೇ ವೇತನ ಆಯೋಗ ಎಂಟನೇ ವೇತನ ಆಯೋಗ ಹತ್ತತ್ತು ವರ್ಷದಿಂದ ಈಗ ಒಬ್ಬ ಯಾವ ಸರ್ಕಾರದವ ಬೈಂದಿಲ್ಲ, ಅವನು ಎತ್ತಿ ತರ್ಕಬೇಕಾಗಿತ್ತು ಅವನಿಲ್ಲ, ಸರ್ಕಾರದವ ಇದೇನ ಹೋಗ್ತೇನೆ ಅಂತ ಹೇಳವ್. ಸರ್ಕಾರದವರು ಏಳನೇ ವೇತನ ಆಯೋಗ, ಎಂಟನೇ ವೇತನ ಆಯೋಗ ತಗೊಂಡು ತಗೊಂಡು ಸರ್ಕಾರದ ಖಜಾನೆ ಖಾಲಿ ಮಾಡಕದಾರ ಅವ್ರು. ಅವ್ರಿಗೆ ಒಗ್ಯಾನ ಒಗ್ಯಕ್ ರೊಕ್ಕ, ಹಾಸ್ಪಿಟಲ್ಗೆ ರೊಕ್ಕ, ಅವ್ರ ಮಕ್ಳಿಗೆ ಏನ್ರ ಆದ್ರ ರೊಕ್ಕ, ಅವ್ರ ಪೆನ್ಷನ್ ಎಲ್ಲಾ ಕೊಡ್ತಾರೆ. ಇರ್ಲಿ, ಅವರು ಸುಖವಾಗಿ ಇರ್ಲಿ. ನಮ್ಮ ಮನೆಯವ್ರವರು ಇದಾರೆ, ಅವ್ರೇನು ಇಂಗ್ಲೆಂಡ ಪಾಕಿಸ್ತಾನದಿಂದ ಬಂದಿಲ್ಲ, ಇರ್ಲಿ. ಆದ್ರೆ ನಾವು ರೈತರು ಕೂಡ ಇಷ್ಟೊಂದು ಕಷ್ಟಪಟ್ಟು ಸಾಲ ತೆಗೆದು ಮಳೆ ಅನ್ನೊಂದ ಮಹಾಪುರದಾಗ ನಮ್ಮ ಬೆಳೆಗಳಿಂದ ಟಿಕಾಸ್ತೇವು, ಬಿಸಿಲಾಗ ಟಿಕಾಸ್ತೇವು, ಇಷ್ಟೆಲ್ಲ ಆದ್ರೂ ನಾವು ಏನ್ ಬೆಳೆ ಬೆಳಿತೇವಲ್ಲ, ಅದಕ್ಕೆ ಒಂದು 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 ಸಾಮಾನ್ಯವಾಗಿ ನಮಗೆ ಲಾಭದಾಯಕ ಬೆಲೆನಾದ್ರೂ ಕೊಡ್ಬೇಕು. ಇವತ್ತು ಯಾವ್ದಕ್ಕೂ ದರ ಇಲ್ಲ. ಯಾಕೆ ಇದು ಪರಿಸ್ಥಿತಿ ಬಂದಿದೆ ಅಂದ್ರೆ ಕಬ್ಬಿನ ಒಂದೇ ಕಾರಣ ಅಲ್ಲ. ಇದಕ್ಕೆ ಲಕ್ಷದಾಗ ಇಟ್ಕೊಳ್ರಿ, ನಮಗಿರೋದು ಒಂದೇ ಗ್ಯಾರಂಟಿ ಬೆಳೆ. ಮಾನ್ಯ ಮಳೆಯಾಗಿ ಸೋಯಾಬೀನ್ ಹೋದು, ಉದ್ದು ಹೋದು, ಬಾಳಿ ಗಿಡಗಳು ಕೊಳ್ಕೊಂಡ್ ಬೀಳಕದಾವ್. ನನ್ನ ಬಾಜುಕ ನೋಡಿದೇನ್ ಬಹಳಷ್ಟು ಬಾಳಿ ಗಿಡಗಳು ಇದಾವು, ಗಡದಾಗ ಹಣ್ಣಾಗಿ ಕೊಳ್ಕೊಳ್ತ ಬೀಳಕದಾವು. ಐದು ರೂಪಾಯಿ ಕಿಲೋ, ಆರು ರೂಪಾಯಿ ಕಿಲೋ ಯಾರು ಒಯ್ದಾರು. ಇಂಥ ಪರಿಸ್ಥಿತಿ ಒಳಗೆ.
ಬೆಲೆ ಅಡಿಕೆದಿಂದ ಏನಾಯ್ತು ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತಿ. ಅದೇ ಅಡಿಕೆ ಬೆಲೆ ಬೆತ್ತಂದ್ರೆ ಕೂಡ ಒಂದು ಹೋರಾಟ ಮಾಡ್ತಾರೆ. ಕಬ್ಬಿನ ಬೆಲೆ ಸಲುವಾಗಿ ನನಗನ್ನಿಸ್ತದ ಯಾವ ಶಾಸಕರ ಅಂದ್ರೆ ಅವ್ರನ್ನ ಸಕ್ಕರೆ ಕಾರ್ಖಾನೆಗಳು ಇದಾವ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ತಹಸೀಲ್ದಾರ್ ಸಾಹೇಬರು ಕೂಡ ಬಂದಿದ್ರು, ಮತ್ತೆ ಇನ್ನು ಶೇಡಬಾಳದಲ್ಲಿ ಇರ್ಲಿ, ಕಾಗವಾಡದಲ್ಲಿ ಎಲ್ಲ ಕಡೆ ಹೋರಾಟ ಮಾಡ್ತಾ ಇದಾರೆ. ದಯಮಾಡಿ ಎಲ್ಲ ರೈತ ಬಾಂಧವರಲ್ಲಿ ಒಂದ ಕಳಕಳಿಯಿಂದ ಕೈ ಜೋಡಿಸಿ ಕೇಳ್ಕೋದಿಷ್ಟ, ದಯಮಾಡಿ ಯಾರು ನಮ್ಮ ಈಗಾಗಲೇ ವಕೀಲರು ಏನ್ ಒಂದ್ ಎಂಟು ದಿವಸ ಹದಿನೈದು ದಿವಸ ತಿಂಗಳು ಹೋದ್ರೆ ಏನಾಗುದಿಲ್ಲ. ಫ್ಯಾಕ್ಟ್ರಿಗಳು ಮೂರ ಫ್ಯಾಕ್ಟ್ರಿ ನಡೀತಿದ್ವು, ಎಂಟು ತಿಂಗಳ ತನಕ ಕಬ್ಬ ಕಳಿಸಿದ್ವಿ ನಾವು. ಕಬ್ಬ ಹೋಗುಲಾಗನ ಕಡದ ಬಾಂಧಕನು ಒಟ್ಟಿದಂತ ರೈತರಿದಾರ. ಫ್ಯಾಕ್ಟ್ರಿಗಳು ಮೂರ ಫ್ಯಾಕ್ಟ್ರಿ ನಡೀತಿದ್ವು, ಎಂಟು ತಿಂಗಳ ತನಕ ಕಬ್ಬ ಕಳಿಸಿದ್ವಿ ನಾವು. ಕಬ್ಬ ಹೋಗುಲಾಗನ ಕಡದ ಬಾಂಧಕನು ಒಟ್ಟಿದಂತ ರೈತರಿದಾರ. ಹೋಗುಲಾಗನ ಕಡದ ಬಾಂಧಕನು ಒಟ್ಟಿದಂತ ರೈತರಿದಾರ. ಏನ್ ಅವ್ರ ರೈತ ಸಂಘದವ್ರು ಏನ್ ನಿರ್ಣಯ ತಗೋತಾರೋ ಅದಕ್ಕೆ ನಾವು ಬಾಧ್ಯಸ್ಥರು ಇರ್ಬೇಕಾಗ್ತದ. ಅವರು ನಿರ್ಣಯ ತಗೋತಾರೆ, ಯೋಗ್ಯವಾದ ನಿರ್ಣಯ ತಗೋತಾರೋ. ಈಗಾಗಲೇ ಆಮೇಲೆ ಸಕ್ಕರೆ ಸಚಿವರು ಬಂದ್ರು, ಅವ್ರ ಏನೋ ಮೊದಲ ಒಂದು ರೈತರ ಕ್ಷಮೆನೂ ಕೇಳಿದ್ರು. ಯಾಕಂದ್ರೆ ಈ ಪಲಾಯನ ಸಾಮಾನ್ಯ ಅಲ್ಲ. ಯಾವತ್ತಿನ ದಿವಸ ನಾವು ಆ ಹೈವೇ ಅನ್ನು ಬಂದ್ ಮಾಡ್ತೀವಿ ಅಂತ ಹೇಳಿದ್ರು. ಬಾಂಧವರಲ್ಲಿ ವಿನಂತಿಸಿಕೊಳ್ಳೋದು, ಈಗಾಗಲೇ ಸುರೇಶ್ ಅವರಲ್ಲಿ, ನಮ್ಮ ವಕೀಲರಲ್ಲಿ, ಶಿವಾನಂದ ಪಾಟೀಲ್ ಎಲ್ಲ ಸಾಕಷ್ಟು ಹೇಳಿದಾರೆ. ನಾವು ಕಬ್ಬ ಕಡಿಯೋದ ನಮ್ಮ ಮನುಷ್ಯನ, ನಾವು ರೈತರು ಎಲ್ಲಾಗಿದ್ದು ಅಂದ್ರೆ ಕಬ್ಬ ಕಡಿಬೋದು. ಅವರು ರೈತ ರೈತರಾಗಿ ನಾವು ಹುಟ್ಟಿದೇವು ಅಂದ ಮೇಲೆ ನಮಗ ನಮ್ಮ ಕರ್ತವ್ಯ ಐತಿ. ಇದ್ರಾಗ ಯಾರೇ ಸುರೇಶ್ ಹೇಳ್ತಾರೋ ಅಥವಾ ವಕೀಲರು ಹೇಳ್ತಾರೋ ಅಥವಾ ನಾವ್ಯಾರೇ ಬಂದು ಹೇಳ್ತೀವಿ ಅಂತ ಕಬ್ಬ ಕಡಿಯೋದು ಬಂದ್ ಮಾಡೋದು ಬೇಕಾಗಿಲ್ಲ. ವೈಯಕ್ತಿಕ ಮನುಷ್ಯನೇ ಬಂದೈತಿ. ಅದಕ್ಕಾಗಿ ಎಷ್ಟೊಂದು ಹೋರಾಟ ಈ ಎಲ್ಲ ರೈತರ ಮನಸ್ಸಿನಲ್ಲಿ ಬಂದಿರೋದೊಂದು. ಆದ್ರೆ ದುರ್ದೈವ ಒಂದೇ ಐತಿ, ಯಾವ ಪಕ್ಷದ ಶಾಸಕ ಈ ಎಲ್ಲ ರೈತರ ಮನಸ್ಸಿನಲ್ಲಿ ಬಂದಿರೋದೊಂದು. ಆದ್ರೆ ದುರ್ದೈವ ಒಂದೇ ಐತಿ, ಯಾವ ಪಕ್ಷದ ಶಾಸಕ ದುರ್ದೈವ ಒಂದೇ ಐತಿ, ಯಾವ ಪಕ್ಷದ ಶಾಸಕರ ದುರ್ದೈವ ಒಂದೇ ಐತಿ, ಯಾವ ಪಕ್ಷದ ಶಾಸಕ.
ಆಮೇಲೆ ಶೋಲೆ ಪಿಕ್ಚರ್ದಾಗಿಂದ ಒಂದು ಹೇಳ್ರ, ಲೆಫ್ಟ್ ಹೋಗ್ರಿ, ರೈಟ್ ಹೋಗ್ರಿ, ಹಿಂದೆ ಬರ್ರಿ ಅಂತ ಹೇಳಿ. ಸಾವ್ಕಾರ್ರಿ, ಈ ಸಲ ಹಂಗಾಗಿಲ್ಲ. ಎಲ್ಲಾ ರೈತರು ಕೂಡಿ ಎಲ್ಲಾದ್ರ ಕಾರ್ ಕಾರ್ಖಾನೆಗೆ ಇರ್ಲಿ, ಸರ್ಕಾರ ಇರ್ಲಿ, ಯಾರ ಇರ್ಲಿ, ಒಟ್ಟ ರೈತರ ರೊಕ್ಕ ಬರ್ಲಿಲ್ಲ ಅಂದ್ರ ಈ ಸಲ ಎಲ್ಲಾರು ರೈತರು ಕೂಡಿ ಡೈರೆಕ್ಟ್ ಗಜ್ಮನ. ಯಾದಕ್ಕ ಗಜ್ಮ.
ಮಾತಾಡಕ್ ಆಗಬಾರ್ದಿತ್ತು. ಎಲ್ಲ ವಿಶೇಷ ಎಲ್ಲ ಡೀಟೇಲ್ ನಿಮ್ಗೆ ಹೇಳಿದಾರೆ ಅವರು. ಇನ್ನು ನಾವೇನು ಹೇಳುದು ಉಳ್ದಿಲ್ಲ, ಯಾಕಂದ್ರೆ ಧನ್ಯವಾದ ಹೇಳೋದು ಅಷ್ಟೇ ಉಳ್ದಿತ್ತು. ಯಾಕಂದ್ರೆ ರೈತರು ನೀವು ಬಂದಿರಿ, ನಮ್ಮ ಕರೆ ಹೋಗ್ಬಿಟ್ಟು ನೀವು ಬಂದಿರಿ. ಯಾಕಂದ್ರೆ ಬಹಳಷ್ಟು ಮಂದಿ ಎಲ್ಲ ರೈತರು ಬರ್ಬೇಕಿತ್ತು, ಥೋಡೆ ಮಂದಿ ಮನ್ಯಾಗ ಕೂತ್ನೆಲ್ಲ ಕೇಳ್ತಿರ್ಬೇಕು. ಆದ್ರೆ ಧೈರ್ಯ ಮಾಡಿ ಬಂದಿರಿ, ಅದಕ್ಕೆ ನಿಮ್ಗೆ ಧನ್ಯವಾದ. ಜೊತೆಗೆ ಇಷ್ಟು ಜೋರದಾಗಿ ಇದು ಸ್ಟ್ರೈಕ್ ಐತಲ್ಲ, ಈಗ ನೋಡ್ರಿ ಎಲ್ಲ ತಾಲೂಕದ ಡಾಕ್ಟರ್ಸ್ಗಳಾಗಲಿ ವಕೀಲರಾಗಲಿ ಎಲ್ಲರೂ ಬಂದರು. ನಮ್ಮಲ್ಲಿ ಬಿ ಡಾಕ್ಟರ್ಸ್ ಬಂದರು, ವಕೀಲರು ಬಂದರು, ಬಿಸ್ನೆಸ್ ಮ್ಯಾನ್ ಬಂದರು, ಹೊರ ಊರಿಂದ ಶೀತಲಗೌಡರು ಬಂದರು. ಅದೇ ರೀತಿಯಾಗಿ ಜುಗುಳು ಬಂಗಾವತಿ ಎಲ್ಲ ಕಡೆಯಿಂದ ನೀವು ಜನ ಬಂದಿದ್ದೀರಿ. ಯಾಕಂದ್ರೆ ಇನ್ಯಾರು ಬಹಳ ಡಿಟೇಲ್ ಹೇಳೋದು ಅವಶ್ಯಕತೆ ಐತೆ ಅನ್ಸೋದಿಲ್ಲ. ಯಾಕಂದ್ರೆ ಸುರೇಶ್ ಚೌಗಲೆ ಅವ್ರು ಈಗಾಗಲೇ ಎಲ್ಲಾ ಡೀಟೇಲ್ ಹೇಳಿದಾರೆ. ಅದಕ್ಕೆ ತಾವೆಲ್ಲ ಬಂದಿದ್ದೀರಿ. ಮುಂದೆ ಯಾವುದೇ ನಿರ್ಣಯ ತಗೋದಾದ್ರೆ ಎಲ್ಲರೂ ಕೂಡಿ ತಗೋರು. ಈ ಸಂಘಟನೆ ಮುರಿಯೋದು ಬೇಡ. ಯಾಕಂದ್ರೆ ಇನ್ನೊಂದ್ ದಿವ್ಸ ಆಯ್ತು, ನಾಳೆ ಮತ್ತೆ ಇತ್ತು ಮುರ್ಕೋತ ಹೋಗೋದು ಬೇಡ. ಯಾಕಂದ್ರೆ ಅಲ್ಲಿವರೆಗೆ ಸಂಘಟನೆದವ್ರು ಹೇಳ್ತಾರಲ್ಲ, ಅಲ್ಲಿ ತನಕ ಈ ಒಂದು ಸ್ಟ್ರೈಕ್ ನಾವು ಜೀವಂತ ಇಡ್ನು. ಯಾಕಂದ್ರೆ ಇನ್ನೊಂದ್ ದಿವ್ಸ ಆಯ್ತು, ನಾವು ಹೋಗಿಬಿಟ್ಟು ಮನೆಗೆ, ನಾಳಿಂದು ಮತ್ತೆ ಅದಕ್ಕೊಂದು ಬೇರೆ ಸ್ವರೂಪ ಹಿಡಿತೈತಿ. ಈಗಾಗಲೇ ಬ್ಯಾಡ ಅಂದ್ರೂ ಹತ್ತರಿಗೆ ನನಗ ಬಂದ ನ್ಯೂಸ್ ಪ್ರಕಾರ ಹತ್ತರಿಗೆ ಹೈವೇ ಬಂದ್ ಮಾಡಕದಾರ. ಯಾಕಂದ್ರೆ ಅಲ್ಲಿ ಲೋಕಲ್ ಮಂದಿ ಸಂಘಟನೆದಾರ ಸಂಘಟನೆದಾಗ ಅಷ್ಟೇ ಉಳ್ದಿಲ್ಲ ಮಂದಿ. ಅದು ಪಂಜಾಬ್ ಮಾದರಿ ರೈತರ ಹೋರಾಟ ನಡೆದೈತಿ ಇಲ್ಲಿ. ಪ್ರತಿಯೊಂದು ಊರಿಗೆ ಜನ ಆಂದೋಲನ ಆಗೈತಿ ಈಗ. ಅದನ್ನ ಯಾರು ಯಾರು ಕೇಳೋರಿಗೆ. ಅದಕ್ಕೆ ಈಗಾಗಲೇ ಸರ್ಕಾರಕ್ಕೆ ಬಹಳಷ್ಟು ಎಚ್ಚರಿಕೆ ಕೊಟ್ಟರು, ಅವರು ಬಗ್ಗಕ್ಕೆ ತಯಾರಿಲ್ಲ. ಇಂದ ಲಾಸ್ಟ್ ಡೆಡ್ ಲೈನ್ ಕೊಟ್ಟಿದ್ದಾರೆ. ಇವತ್ತು ಸಂಜೆ ಏಳು ಗಂಟೆ ತನಕ ನಾವು ಮಾಡ್ತೀವಿ ಅಂತೇಳಿ. ಇವಾಗ ಈಗಾಗಲೇ ಅವ್ರು ಸುರೇಶ್ ಹೇಳ್ರಿ, ಒಂದು ಸ್ವಲ್ಪ ಹೆಚ್ಚಾದಕ್ಕ ಬರೇ ದತ್ತದ ಎಪ್ಪತ್ತೇಳು ರೂಪಾಯಿ ಹೆಚ್ಚು ಮಾಡಿದಕ್ಕೆ ಶಂಬರ ಶಂಬರ್ ಹೆಚ್ಚು ಮಾಡಿದಕ್ಕೆ ಎಷ್ಟು ಲಕ್ಷ ಬರ್ತೈತಿ ಅಂತ ಅವ್ರು ಲೆಕ್ಕ ಮಾಡಿ ಹೇಳ್ರು. ಆ ಪ್ರಕಾರ ಇದು ಲೆಕ್ಕ ಒಬ್ರಿಗೆ ಬರುದಿಲ್ಲ ಅದ ಎಲ್ಲ ರೈತ.
ಬರ್ಬೇಕಾಗಿತ್ತು, ಮನೆ ಕೂತವ್ರೆಲ್ಲ ಬರ್ಕೋಬೇಕ. ಧನ್ಯವಾದ ಅಲ್ಲ, ನಮ್ ಡ್ಯೂಟಿ ಐತಿ ಇದ, ನಮ್ ಡ್ಯೂಟಿ ಐತಿ. ಎಲ್ಲಾ ರೈತರ ಸಂಘಟ ರೈತ ಬಾಂಧವ್ರೆ, ಈಗಾಗಲೇ ತಹಶೀಲ್ದಾರ್ ಸಾಹೇಬ್ರು ಬಂದಾರು. ನಮ್ಮ ಮನವಿಯನ್ನು ತಗೊಂಡ ಜಿಲ್ಲಾಧಿಕಾರಿಗೆ ಮುಟ್ಟಿಸಿ ಅವ್ರು ಡ್ಯೂಟಿ ಮಾಡ್ತಾರ. ಮನವಿ ರೆಡಿ ಆಕೈತಿ ಬರ್ಕಿ. ನಾ ಏನ್ ಬಾಳ ಮಾತಾಡೋದಿಲ್ಲ. ಇದ ಟಿವಿದಾಗ ನೋಡ್ಕರಿ, ಸೋಷಿಯಲ್ ಮೀಡಿಯಾದಾಗ ನೋಡ್ಕರಿ. ಎಂಟು ದಿವಸ ಆಯ್ತು ಕರ್ನಾಟಕ ರಾಜ್ಯ ರೈತ ಸಂಘದವರ ಗುರ್ಲಾಪುರ್ ಕ್ರಾಸ್ನಾಗ ಹಗಲು ರಾತ್ರಿ ಧರಣಿ ಮಾಡ್ತಿದಾರ. ಕರ್ನಾಟಕದಾಗ ಮೂರು ರಾತ್ರಿ ಧರಣಿ ಮಾಡ್ತಿದಾರ. ಕರ್ನಾಟಕದಾಗ ಮೂರು ಮಾಡ್ರೆ ಜವಾಬ್ದಾರಿ ನಿಮ್ ನೀವು. ಆ ಟ್ರ್ಯಾಕ್ಟರ್ ನುಕ್ಸಾನ್ ಆಯ್ತು, ಕಬ್ಬು ನುಕ್ಸಾನ್ ಆಯ್ತು, ಯಾರು ಜವಾಬ್ದಾರಿ ಇಲ್ಲ. ಕರ್ನಾಟಕದಾಗ ಮುಗಿತು, ಕರ್ನಾಟಕದಾಗ ಮುಗಿದು ಕರ್ನಾಟಕ ಫ್ಯಾಕ್ಟ್ರಿ ಚಾಲೂ ಆದ್ರೆ ಕರ್ನಾಟಕ ಕಳ್ಸ್ರಿ. ಮಹಾರಾಷ್ಟ್ರಕ್ಕೆ ಯಾವಾಗ ಮುಗಿತೈತಿ ಅವಾಗ ಮಹಾರಾಷ್ಟ್ರ ಕಳ್ಸೋದು. ಅದಕ್ಕೆ ನಮ್ಮ ಸ್ಟೇಟ್ ಬೇರೆ ಐತಿ, ಅವ್ರ ಸ್ಟೇಟ್ ಬೇರೆ ಐತಿ, ಅವ್ರು ಕೊಟ್ಟ ದರ ನಮ್ಮಲ್ಲಿ ಸಿಗುದಿಲ್ಲ. ಇದಂತೂ ಶತಸಿದ್ಧ. ಯಾಕಂದ್ರ ನಮ್ದು ಅತ್ತ ಕಟ್ಟು ಹುರಿನೂ ಇಲ್ಲ.
ಅಲ್ಲಿ ಎಷ್ಟು ಜೋರ್ಲಿ ಆಂದೋಲನ ಆಯ್ತಿ, ನಮ್ಮಲ್ಲಿ ಆಂದೋಲನ ಆಗುದಿಲ್ಲ. ಅದಕ್ಕೆ ನಾವು ತಯಾರಾಗಬೇಕಿಲ್ಲ. ಇದು ಪ್ರತಿ ವರ್ಷ ಹಿಂಗ ಆಗಬಾರ್ದು. ಪ್ರತಿ ವರ್ಷ ಹಿಂಗ ಪರಿಸ್ಥಿತಿ ಬಂದ್ರೆ ಪ್ರತಿ ವರ್ಷ ನಾವು ಹಾದಿ ಮ್ಯಾಗ ಬರ್.
ಏನ್ ಅವ್ರ ರೈತ ಸಂಘದವ್ರು ಏನ್ ನಿರ್ಣಯ ತಗೋತಾರೋ ಅದಕ್ಕೆ ನಾವು ಬಾಧ್ಯಸ್ಥರು ಇರ್ಬೇಕಾಗ್ತದ. ಅವರು ನಿರ್ಣಯ ತಗೋತಾರೆ, ಯೋಗ್ಯವಾದ ನಿರ್ಣಯ ತಗೋತಾರೋ. ಈಗಾಗಲೇ ಆಮೇಲೆ ಸಕ್ಕರೆ ಸಚಿವರು ಬಂದ್ರು, ಅವ್ರೇನೋ ಮೊದಲ ಒಂದು ರೈತರ ಕ್ಷಮೆನೂ ಕೇಳಿದ್ರು. ಯಾಕಂದ್ರೆ ಈ ಬಲ ಏನು ಸಾಮಾನ್ಯ ಅಲ್ಲ. ಯಾವತ್ತಿನ ದಿವಸ ನಾವು ಆ ಹೈವೇ ಅನ್ನು ಬಂದ್ ಮಾಡ್ತೀವಿ ಅಂತ ಹೇಳಿದ್ರು. ಬಾಂಧವರಲ್ಲಿ ವಿನಂತಿಸ್ಕೊಳ್ಳೋದು, ಈಗಾಗಲೇ ಸುರೇಶ್ ಅವರಲ್ಲಿ, ನಮ್ಮ ವಕೀಲರಲ್ಲಿ, ಶಿವಾನಂದ ಪಾಟೀಲ್ ಎಲ್ಲ ಸಾಕಷ್ಟು ಹೇಳಿದ್ದಾರೆ. ನಾವು ಕಬ್ಬ ಕಡಿಯೋದ ನಮ್ಮ ಮನುಷ್ಯನ, ನಾವು ರೈತರು ಎಲ್ಲಾಗಿದ್ದು ಅಂದ್ರೆ ಕಬ್ಬ ಕಡಿಬೋದು. ಅವ್ರು ರೈತ ರೈತರಾಗಿ ನಾವು ಹುಟ್ಟಿದೇವು ಅಂದ ಮೇಲೆ ನಮಗ ನಮ್ಮ ಕರ್ತವ್ಯ ಐತಿ. ಇದ್ರಾಗ ಯಾರೇ ಸುರೇಶ್ ಹೇಳ್ತಾರೋ ಅಥವಾ ವಕೀಲರು ಹೇಳ್ತಾರೋ ಅಥವಾ ನಾವ್ಯಾರೇ ಬಂದು ಹೇಳ್ತೀವಿ ಅಂತ ಕಬ್ಬ ಕಡಿಯೋದು ಬಂದ್ ಮಾಡೋದು ಬೇಕಾಗಿಲ್ಲ. ವೈಯಕ್ತಿಕ ಮನುಷ್ಯನೇ ಬಂದೈತಿ. ಅದಕ್ಕಾಗಿ ಎಷ್ಟೊಂದು ಹೋರಾಟ ಈ ಎಲ್ಲ ರೈತರ ಮನಸ್ಸಿನಲ್ಲಿ ಬಂದಿರೋದ್ರಿಂದ. ಆದ್ರೆ ದುರ್ದೈವ ಒಂದೇ ಐತಿ, ಯಾವ ಪಕ್ಷದ ಶಾಸಕ ಈ ಎಲ್ಲ ರೈತರ ಮನಸ್ಸಿನಲ್ಲಿ ಬಂದಿರೋದ್ರಿಂದ. ಆದ್ರೆ ದುರ್ದೈವ ಒಂದೇ ಐತಿ, ಯಾವ ಪಕ್ಷದ ಶಾಸಕ ದುರ್ದೈವ ಒಂದೇ ಐತಿ, ಯಾವ ಪಕ್ಷದ ಶಾಸಕರ ದುರ್ದೈವ ಒಂದೇ ಐತಿ, ಯಾವ ಪಕ್ಷದ ಶಾಸಕ.
ಈ ಸಮಯದಲ್ಲಿ ಸುರೇಶ್ ಚೌಗ್ಲಿ, ಶೀತಲ್ ಪಾಟೀಲ್, ಶಿರಗುಪ್ಪಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರಾಮಗೌಡ ಪಾಟೀಲ್, ಅರುಣ್ ಗಣೇಶ್ವಾಡಿ, ಸುಭಾಷ್ ಪಾಟೀಲ್, ಬೊಮ್ಮಣ್ಣ ಚೌಗ್ಲೆ, ಸಂದೀಪ್ ಕೋಳಿ, ಸಾಬ್ ಸರಡೆ, ಸದಾಶಿವ್ ಪೂಜಾರಿ, ಡಾಕ್ಟರ್ ಅಮೋಲ್ ಸರಡೆ, ಶಿವಾನಂದ್ ಪಾಟೀಲ್, ಅಭಯ್ ಕುಮಾರ್ ಅಕಿವಾಟಿ, ರಮಾಕಾಂತ್ ಬಾಡ್ಗೆ, ರಾಜೇಂದ್ರ ಚೌಗ್ಲೆ, ಮನೋಜ್ ವಡ್ಡರ್ ಸೇರಿದಂತೆ ಶಿರಗುಪ್ಪಿ, ಜುಗೂಳ್, ಮಂಗಾವತಿ, ಶಹಪೂರ್, ಇಂಗ್ಳಿ ಗ್ರಾಮದ ಸಾವಿರಾರು ರೈತರು ಉಪಸ್ಥಿತರಿದ್ದರು. ಬೆಳಿಗ್ಗೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿದ ವ್ಯಾಪಾರಸ್ಥರು ರೈತರ ಹೋರಾಟಕ್ಕೆ ಸಾಥ್ ನೀಡಿದರು. ಅದರಂತೆ ಶೇಡ್ಬಾ ಪಟ್ಟಣದಲ್ಲಿ ಕಿರಾಣ ವ್ಯಾಪಾರಸ್ಥರ ಸಂಘ ಮತ್ತು ಕಬ್ಬು ಬೆಳೆಗಾರ ರೈತರು ಸೇರಿ ಸಂಪೂರ್ಣ ಪಟ್ಟಣವನ್ನು ಬಂದ್ ಮಾಡಿ ರೈತರ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಕಬ್ಬಿಗೆ ರೂಪಾಯಿ ಮೂರು ಸಾವಿರದ ಐದುನೂರು ಬೆಲೆ ಘೋಷಣೆಯಾಗುವವರೆಗೆ ಯಾರೂ ಕೂಡ ಕಬ್ಬು ಕಟಾವು ಮಾಡದೆ ರೈತರ ಹೋರಾಟವನ್ನು ಬೆಂಬಲಿಸೋಣವೆಂದರು. ಬಳಿಕ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು. ರೈತ ಮುಖಂಡರಾದ ಸುರೇಶ್ ಚೌಗ್ಲಿ, ಶೀತಲ್ ಪಾಟೀಲ್, ವಕೀಲರಾದ ರಾಹುಲ್ ಕಟಗೇರಿ, ಸುಭಾಷ್ ಢಾಲೆ, ಪದ್ಮರಾಜ್ ಆಳಪ್ಪನವರ್ ಮುಂತಾದವರು ಮಾತನಾಡಿ, ರೈತರ ಬಗ್ಗೆ ಸರ್ಕಾರ, ರಾಜಕೀಯ ಮುಖಂಡರು ಮತ್ತು ಕಾರ್ಖಾನೆ ಮಾಲೀಕರ ಧೋರಣೆಗಳನ್ನು ಕಟುವಾಗಿ ಟೀಕಿಸಿದರು.
ಮಾತಾ ಕಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಈಗಾಗಲೇ ಕಾಗವಾಡ ತಾಲೂಕಿನಲ್ಲಿ, ಅಥಣಿ ತಾಲೂಕು ಇರಬಹುದು, ಹೆಚ್ಚಿನ ಕ್ಷೇತ್ರ ಅಂದ್ರೆ ಶೇಡಬಾಳ ಗ್ರಾಮದಲ್ಲಿ ಹನ್ನೆರಡೂವರೆ ಸಾವಿರ ಎಕರೆಕ್ಕಿಂತ ಜಾಸ್ತಿ ನೀರಾವರಿ ಜಮೀನು ಇರೋದ್ರಿಂದ ಬಹಳ ಒಂದ ಶ್ರೀಮಂತ ರೈತರಿದ್ದರು, ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಇದ್ರು ಕೂಡ ಇವತ್ತಿನ ದಿವಸ ಸಾವಿರಾರು ಗಟ್ಟಲೆ ರೈತರು ಇವತ್ತಿನ ದಿವಸ ಇಲ್ಲಿ ಸೇರ್ಬೇಕಾಗಿತ್ತು. ಆದ್ರೆ ಯಾಕೆ ಸೇರಿಲ್ಲ ಅನ್ನೋದಕ್ಕೆ ಖೇದ ಅನಿಸ್ತದ. ನಿಜವಾಗ್ಲೂ ಇಡೀ ರಾಜ್ಯದ ದಿವಸ ರಸ್ತೆಯಲ್ಲಿ ಇಳಿದಿದ್ದಾರೆ. ವಿಶೇಷವಾಗಿ ಗುರ್ಲಾಪುರ ಕ್ರಾಸ್ನಲ್ಲಿ ನಮ್ಮ ಗುರೂಜಿಯವರಾಗ್ಬೋದು ಹಾಗೂ ಚುನ್ನಪ್ಪ ಪೂಜಾರಿ ಅವರ ಒಂದು ನೇತೃತ್ವದಲ್ಲಿ ಅಲ್ಲಿ ಏನು ಒಂದು ಕಿಡಿ ಹೊತ್ತಿದ ಸುಮಾರು ಒಂದು ಮೂವತ್ತು ವರ್ಷದಿಂದ ನಾವು ಕೂಡ ರೈತರ ಹೋರಾಟದಲ್ಲಿ ಸಾಕಷ್ಟು ಹೋರಾಟಗಳಲ್ಲಿ ನಾವು ಭಾಗವಹಿಸಿದ್ರು ಕೂಡ ಈ ರೀತಿಯಾದ ಒಂದು ಹೋರಾಟ ಇದು ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಆಗಿದೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಒಂದು ಹೆಮ್ಮೆ ಅನಿಸ್ತದ. ಆದ್ರೆ ಈ ಹೋರಾಟವನ್ನ ಹೋರಾಟಕ್ಕೆ ನಮ್ಮ ಶಕ್ತಿ ತುಂಬಬೇಕಾದ್ರೆ ವಿಶೇಷವಾಗಿ ಶೇಡಬಾಳ ಇರ್ಬೋದು, ಕಾಗವಾಡ ಇರ್ಬೋದು, ಶಿರಗುಪ್ಪಿ, ಜುಗುಳು, ಮಂಗಾವತಿ, ಶಾಪುರ ಈ ಏನು ಮಹಾರಾಷ್ಟ್ರದ ಬೌಂಡ್ರಿ ಮೇಲೆ ಇರುವಂತ ರೈತರ ಸಹಕಾರ ಬಹಳ ಮುಖ್ಯ ಐತಿ. ಯಾಕಂದ್ರೆ ನಾವು ಯಾವ ಯಾವ ಹೋರಾಟ ಮಾಡಿದೇವೋ ಅವಾಗ ನೋ ನಾವೇನು ನಿಮ್ಗೆ ಈ ಕಡೆ ಉಗಾರ್ಕ ಫ್ಯಾಕ್ಟ್ರಿ ಕಬ್ಬ ಕೊಡಂಗಿಲ್ಲ, ನಮ್ಮ ಮಹಾರಾಷ್ಟ್ರ ಕಬ್ಬ ಹೋಗ್ತಾವ ಅಂತೇಳಿ ಸಾಕಷ್ಟ ಒಂದ ಹೋರಾಟಗಳಾಗ್ಲಿ ಉಪವಾಸ ಸತ್ಯಾಗ್ರಹಗಳಾಗ್ಲಿ ಮುರಿಲಿಕ್ಕೆ ಕಾರಣೀಭೂತ ಆಗಿರುವಂತ ಈ ಗ್ರಾಮದ ರೈತರ. ನಾ ಏನು ತಪ್ಪು ಅನ್ನಂಗಿಲ್ಲ, ದಯಮಾಡಿ ಯಾರು ಅದನ್ನ ತಪ್ಪನ್ನು ಅರ್ಥೈಸ್ಕೋಬೇಡ್ರಿ. ಅದು ಯಾಕೆ ಆಗ್ತದ ಅಂದ್ರೆ ಇವತ್ತಿನ ದಿವಸ ಮಹಾರಾಷ್ಟ್ರದಲ್ಲಿ ಒಂದು ಸಕ್ಕರೆ ಕಾರ್ಖಾನೆ ಮೂರ್ ಸಾವಿರದ ಆರ್ನೂರ ಹದಿನಾಲ್ಕು ರೂಪಾಯಿ ಈಗಾಗಲೇ ಡಿಕ್ಲೇರ್ ಮಾಡಿದ್ದಾರೆ. ಆ ಮೂರ್ ಸಾವಿರದ ಆರ್ನೂರ ಐವತ್ತೆರಡು ಭೋಗಾವತಿ ಸಕ್ಕರೆ ಕಾರ್ಖಾನೆ ಈಗಾಗಲೇ ಡಿಕ್ಲೇರ್ ಮಾಡಿದೆ. ಉಳಿದಂತ ಸಕ್ಕರೆ ಕಾರ್ಖಾನೆಗಳ ಮೂರ್ ಸಾವಿರದ ಐದುನೂರು ಈಗಾಗಲೇ ಅವರು ಡಿಕ್ಲೇರ್ ಕೂಡ ಮಾಡಿದ್ದಾರೆ. ಹೆಚ್ಚಿನ ಪಕ್ಷ ಎಪ್ಪತ್ತರಿಂದ ಎಂಬತ್ತಲ್ಲ ತೊಂಬತ್ತು ಪರ್ಸೆಂಟ್ ಆಗ್ಬೋದು, ನೂರು ಪರ್ಸೆಂಟ್ ಆಗ್ಬೋದು. ಈ ಭಾಗದ ಎಲ್ಲ ರೈತರ ಒಂದು ಕಬ್ಬನ್ನ ಮಹಾರಾಷ್ಟ್ರದಲ್ಲಿ ತಾವು ಕಳಿಸ್ತೀರಿ. ಕರ್ನಾಟಕ ರಾಜ್ಯ ರೈತ ಸಂಘ ಈಗಾಗಲೇ ಮೂರ್ ಸಾವಿರದ ಐದ್ನೂರು ಬೇಡಿಕೆಯನ್ನು ಇಟ್ಟಿದ್ದಾರೆ. ಹಾಗಾಗಿ ರೈತರಲ್ಲಿ ಯಾಕೆ ಉತ್ಸಾಹ ಇಲ್ಲ ಮತ್ತೆ ಯಾಕಿಲ್ಲ ಅಂದ್ರೆ ನಾವು ನಿಮ್ ಕಬ್ಬನ ಕೊಡಂಗಿಲ್ಲ, ಮೂರ್ ಸಾವಿರದ ಐದ್ನೂರು ಈಗಾಗಲೇ ಕೊಡ್ತಾ ಇದ್ದಾರೆ ನಮ್ಗೆ, ನಾವು ಕಳಿಸ್ತೇವೆ ಅಂತೇಳಿ. ದಯಮಾಡಿ ನೀವು ರೈತರು ಇದ್ದೀರಿ, ನಾವು ರೈತರು ಇದ್ದೀವಿ. ಹಾಗೂ ಈಗಾಗಲೇ ಸುಮಾರು ಒಂದ ಎಂಟು ಹತ್ತು ದಿವಸ, ಇವತ್ತಿನ ದಿವಸ ಒಂಬತ್ತನೇ ದಿವಸದಿಂದ ಗುರ್ಲಾಪುರದಲ್ಲಿ.
ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಹುಬ್ಬಳ್ಳಿಯಲ್ಲಿ ಕಳಸಾ ಬಂಡೂರಿಯಲ್ಲಿ ಹೋರಾಟದಲ್ಲಿ ಭಾಗವಹಿಸಿದ್ದೆ. ಈ ಎರಡನೇ ಹೋರಾಟನೇ ಗುರ್ಲಾಪುರದ ರೈತ ಹೋರಾಟಕ್ಕಂತಕ್ಕಂತ ನಾ ಹೇಳ್ತೇನೆ. ಇದೇ ಶೀತಲಣ್ಣ ಪಾಟೀಲ್ ಉಗಾರ್ ಫ್ಯಾಕ್ಟರಿಯ ಮುಂದೆ ಉಪವಾಸ ಕೂತಿದ್ರು. ಅವಾಗ ನಾವು ಕೂಡ ನಿಮ್ಮ ಹಾಗೆ ಅವರ ಬೆಂಬಲಾರ್ಥವಾಗಿ ಹೋಗಿ ಕೂತಿದ್ವಿ. ಇವತ್ತು ಅದೇ ದಿವಸ ಎರಡನೇ ಬಾರಿ ಇವತ್ತಿನ ದಿವಸ ನಮ್ಮ ಭಾಗದಲ್ಲಿ ಈ ರೈತ ಹೋರಾಟ ನಡೀತಾ ಇದೆ ಗುರ್ಲಾಪುರ ಕ್ರಾಸ್ ನಲ್ಲಿ. ಹೋರಾಟದಲ್ಲಿ ಇರ್ತಾರ ಮತ್ತು ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಮೂರ್ ಸಾವಿರದ ಐದ್ನೂರು ರೂಪಾಯಿ ನೀಡುವವರೆಗೆ ಅವರು ಈ ಹೋರಾಟದಿಂದ ಹಿಂದೆ ಸರಿಯಲ್ಲ ಅಂತಕ್ಕಂಥ ಮಾತನ್ನ ರೈತರು ಹೇಳ್ತಾ ಇದ್ದಾರೆ. ಇವತ್ತು ಆಧುನಿಕ ದಿನಮಾನ, ಒಬ್ಬ ರೈತ ತನ್ನ ಜೀವನವನ್ನ ನಡೆಸಬೇಕಾಗಿತ್ತಪ್ಪ ಅಂದ್ರೆ ಬಹಳಷ್ಟು ಕಷ್ಟ ಇದೆ. ನೀವೆಲ್ಲ ವಿದ್ಯಾರ್ಥಿಗಳಿದ್ದಾರೆ, ನಿಮ್ಮ ತಂದೆ ತಾಯಿಗಳು ಇವತ್ತು ನಿಮ್ಮನ್ನ ಕಾಲೇಜಿಗೆ ಕಳಿಸ್ಬೇಕಾಗಿತ್ತಪ್ಪ ಅಂದ್ರೆ, ನಿಮಗೆ ಜೀವನವನ್ನ ರೂಪಿಸಬೇಕಾಗಿರ್ಬೇಕಂದ್ರೆ ಅವ್ರು ಎಷ್ಟು ಕಷ್ಟ ಪಡ್ತಾರೆ ನಿಮಗೆ ಗೊತ್ತದು. ಇವತ್ತು ರಾಜ್ಯದಲ್ಲಿ ರೈತರು ಖುಷಿಯಾಗಿ ದೀಪಾವಳಿನ ಆಚರಣೆ ಮಾಡ್ಕೋಕ್ ಆಗೋದಿಲ್ಲ. ಅವ್ರು ಒಂದು ದೀಪಾವಳಿ ಮಾಡ್ಬೇಕಂದ್ರೆ ಅವ್ರ ಜೀವನಾನೇ ಅತ್ಯಂತ ಕಷ್ಟ ಜೀವನ. ನಾನು ನಿನ್ನೆ ಮಂಗಸೂಳಿಯಲ್ಲಿ ಮಾತಾಡ್ಬೇಕಾದ್ರೂ ಒಬ್ಬ ರೈತರು ಬಹಳ ಚೆನ್ನಾಗಿ ಹೇಳಿದ್ರು. ಒಬ್ಬ ರೈತರು ಊಟ ಮಾಡ್ಬೇಕಾಗಿತ್ತಂದ್ರೆ ಮತ್ತೊಬ್ಬರನ್ನ ರೈತ ಕರೆದ, ಜನರ ಕರೆದ, ಇದು ತಗೋಪ್ಪ ಊಟ ಕೂತೇವು ನೀನು ಊಟ ಮಾಡಂತಾರ. ಅವ್ರ ಏನ್ ಬೆಳೆದಿರ್ತಕ್ಕಂಥ ಬೆಳೆಯನ್ನ ನಿಮಗೂ ಕೈ ಹಾಕಿ ಕೊಡ್ತಾರ, ಇದು ತಗೋಪ್ಪ ಕಾಯಿಪಲ್ಲೆ ತಗೋಪ್ಪ ಅಂತ. ಆದ್ರೆ ಶ್ರೀಮಂತರ ಮನೆಗೆ ಹೋದ್ರೆ ನಿಮ್ಗೆ ಯಾರು ಒಂದ್ ಚಾ ಕಪ್ ಚಾನು ಕೊಡ್ಸಂಗಿಲ್ಲ. ಯಾಕಂದ್ರೆ ನಮಗ್ ಯಾರಾಗ.
ಎಲ್ಲ ಪ್ರತಿಯೊಂದು ಸ್ವತಂತ್ರ ಹೋರಾಟದಾಗ ತೀವ್ರಗಾಮಿಗಳು ಮತ್ತು ಮಂದಗಾಮಿಗಳು ಅಂತ ಎರಡು ಟೀಮ್ ಇರ್ತಿದ್ವು. ನಾವು ಯಾವಾಗ ಜರ ತೀವ್ರಗಾಮಿಗಳು, ಯಾವ ಟ್ರ್ಯಾಕ್ಟರ್ ನಿಲ್ಸೋದ, ತಿರ್ಸಿ ಕಳ್ಸೋದ, ಇದನ್ನ ಮಾಡ್ಕೊತ ಬಂದವು. ನಾ ಎರಡು ಸಾವಿರದ ಹನ್ನೊಂದಾಗ ನಂದು ಪೋಸ್ಟ್ ಎಜುಕೇಷನ್ ಮುಗಿಸ್ಕೊಂಡು ನಾ ಬೆಂಗ್ಳೂರಿಗೆ ಜಾಬ್ಗೆ ಹೋಗಿದ್ದೆ. ನನಗೆ ಪ್ರಮೋಷನ್ ಎಲ್ಲ ಆಗಿ ಒಂದು ಹದಿನೈದು ಸಾವಿರ ಪಗಾರ ಇತ್ತು. ನನ್ನ ಕೈಯಾಗ ಒಂದು ಎರಡು ಮೂರು ಮಂದಿ ಹುಡುಗರು ಇದ್ರು. ಅವಾಗ ಅವ್ರಿಗೆಲ್ಲ ಟ್ರೈನಿಂಗ್ ಕೊಡ್ಕೋತ ಒಂದು ಅವ್ರಿಗೆ ಒಂದು ಹದಿನೈದು ಹದಿನಾರು ಸಾವಿರ ರೂಪಾಯಿ ಪಗಾರ ಇತ್ತು. ಸೊ ಆ ಟೈಮ್ಗೆ ನಮ್ಮ ಮನೆ ಬಾಜುಕೊಬ್ಬ ಒಂದು ಮೂರು ಎಕರೆದಾಗ ಉಳ್ಳಾಗಡ್ಡಿ ಹಚ್ಚಿದ್ದ. ಅವಂಗ ಮೂರು ಎಕರೆಗೆ ಮೂರು ಲಕ್ಷ ರೂಪಾಯಿ ಎಲ್ಲ ಖರ್ಚು ತೆಗೆದ ಪ್ರಾಫಿಟ್ ಆಯ್ತು. ಇಂತ ಅವಾಗ ವಿಚಾರ ಮಾಡಿದ್ವು ನಾವು ಇಲ್ಲಿ ಬಂದ ಅವ್ರಿಗೆ ಇವ್ರಿಗೆ ನಮಸ್ಕಾರ ಮಾಡ್ಕೋತ ಪಗಾರ ತಗೋದು ಏನ್ ಅರ್ಥ ಐತಿ, ಊರಿಗೆ ಹೋಗುನು ಏನಾರ ಒಂದು ಚಲೋ ಹಿಂಗೆ ಬೆಳೆ ಬೆಳ್ದ ವ್ಯವಸ್ಥಿತ ಒಂದ್ ಜರ ಪ್ರಾಫಿಟ್ ಮಾಡ್ಕೊಂಡಿರೋನು ಊರಾಗ ವ್ಯವಸ್ಥಿತ. ಎಜುಕೇಶನ್ ಎಲ್ಲ ನಮಗೆ ಎಂ ಬಿ ಎಲ್ ಆಗಿದ್ದು ಒಬ್ಬ ಊರಿಗೆ ಬರೋದಂದ್ರೆ ಅದು ನಮ್ಗೆ ಒಂದ್ ಜರ ಅಸಹ್ಯ ಅನಿಸ್ತಿತ್ತು. ಅದಕ್ಕೆ ಸಂಗಾಟ ಮತ್ತು ನಾಲ್ಕು ಮಂದಿ ದೋಸ್ತರ ತಲೆ ತುಂಬಿ ಎಲ್ಲಾರನ್ನೂ ಊರಿಗೆ ಕರ್ಕೊಂಡ್ ಬಂದು ನಾವು ಕರ್ಕೊಂಡು ಬಂದು ಶೇತಿ ಮಾಡಕತ್ತು. ಈಗ ನನ್ನ ಕೈಯಾಗ ನನ್ನ ಟ್ರೈನಿಂಗ್ ಕೊಡ್ತೀನಿ ಅವರಿಗೆ ಒಂದೂವರೆ ಪೌಣೆ ಎರಡು ಲಕ್ಷ ರೂಪಾಯಿ ಪಗಾರ ಐತಿ. ನಾ ಬಂದಾಗ ಕಬ್ಬಿನ ಬಿಲ್ ಇತ್ತು ಎರಡು ಸಾವಿರದ ಐದುನೂರ, ಡಿ ಎ ಪಿ ಇತ್ತು ನಾಲ್ಕುನೂರ ಐವತ್ತು ರೂಪಾಯಿ ಚೀಲ. ಈಗ ಪ ಕಬ್ಬಿನ ಬಿಲ್ ಆಗಿತ್ತು ಮೂರು ಸಾವಿರ, ಡಿ ಎ ಪಿ ಆಗಿತ್ತು ಹದಿಮೂರು ನೂರ ಐವತ್ತ, ಪೊಟ್ಯಾಶ್ ಹದಿನೆಂಟು ನೂರ ಐವತ್ತ.
ಅವ್ನ್ ಮೊದ್ಲು ಕೊಡ್ರಿ, ಅವ್ರು ಭಾಳ ಕೈಕಾಲು ಅಳಗಾಡಿಸ್ತಾರ ಅವ್ರು. ನಮ್ಮಲ್ಲೇ ಈಗ ಮತ್ತೆ ತೋಟನೆ ಮಾಡ್ಲಾಕ ಓಡಾಡಕತ್ತಿದ್ರು ಅವರು, ಇಲ್ಲಿಂದ ಫೋನ್ ಮಾಡಿ ಬಂದ್ ಮಾಡಿಸಿದೀವಿ. ನಿಮ್ಮಲ್ಲಿನೂ ಹಂಗೆ ಅವ್ರು ಇದ್ದಂದ್ರ ಅವಂಗ ಒಂದ್ ಸ್ವಲ್ಪ ಜಾವರ್ ಕಾರ್ಖಾನೆ ಅವ್ರಿಗೆ ಹೇಳ್ರಿ ಅವ್ರು.
ಒಂದ್ ಸ್ವಲ್ಪ ಕೆತ್ತೆ ಬಜೆ ಮಾಡ್ತಿರ್ತಾರ ಅವ್ರು. ಅದಕ್ಕ ಟ್ರ್ಯಾಕ್ಟರ್ ಮಾಲೀಕರು ಯಾರು ಇದ್ರೆ ನಾ ವಿನಂತಿ ಮಾಡ್ಕೊಳ್ತೇನೆ, ಅಂಥವ್ರಿಗೆ ಬಲಿ ಬಿಡಾಕ್ ಹೋಗ್ಬೇಡ್ರಿ. ಏನೋ ಪೊಲೀಸ್ ಪ್ರೊಟೆಕ್ಷನ್ನಾಗ ಹಾಕಿ ಟ್ರ್ಯಾಕ್ಟರ್ ಒಯ್ತೇವ್ರು ನಿಮ್ದ ಅಂತ ಹೇಳ್ತಾರ. ಮತ್ತ ನಮಗ ಮತ್ತು ಶೆಡ್ಬಾಳ ಊರಿಗೆ ಗೌಡ್ರು ಎಲ್ಲ ಭಾಳ ದೊಡ್ಡ ದೊಡ್ಡ ಪಾವನೆತನ ಗುರ್ತಿದಾವ್ರಿ. ಟ್ರ್ಯಾಕ್ಟರ್ಗಳು ನಾವು ಅಡ್ ಅಟ್ಕಸೋದು ಮತ್ತೆ ಇಲ್ಲಿ ತಿರುಗಿ ಕಳ್ಸೋದು. ಅದಕ್ಕ ಗ್ರಾಮಕ್ಕೆ ಗ್ರಾಮ ಬದ್ನಾಮ ಆಗ್ತದ ಒಂದೆರಡು ಮಂದಿ ಸಲುವಾಗಿ, ನಾಲ್ಕೆರಡು ಮಂದಿ ಸಲುವಾಗಿ. ಎಲ್ಲರೂ ಏನು ಇರಂಗಿಲ್ಲ, ನೈಂಟಿ ನೈನ್ ಪರ್ಸೆಂಟ್ ರೈತರು ಎಲ್ಲರೂ ಸಾಥ್ ಕೊಡ್ತಿರ್ತಾರ. ಇಂಥ ಒಂದೆರಡು ರೈತರು ಇರ್ತಾರೋ, ಏನೋ ಆಗ್ತದ ಗೌಡ್ರು ಹೇಳಿದ್ರು, ಅದಕ್ಕೆ ಹಂಗೆ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ನಾ ಯಾಕೆ ಈ ಮಾತು ಹೇಳ್ತಾ ಇದ್ದೀನಂದ್ರ, ಗೂರ್ಲಾಪುರದಲ್ಲಿ ವರ್ಷ ರಾಜೀವ್ ಶೆಟ್ಟಿ ಅವರು ಅಥವಾ ನಮ್ಮ ಬಾರ್ಡರ್ನಲ್ಲಿ ಉಗಾರದಲ್ಲಿ ಐನಾಪುರ.
ಕಾಲೇಜು ವಿದ್ಯಾರ್ಥಿನಿ ಅಕ್ಷತಾ ನರವಾಡೆ ಸರ್ಕಾರ ಮತ್ತು ಸಮಾಜದ ರೈತ ವಿರೋಧಿ ಧೋರಣೆಯನ್ನು ಮಾರ್ಮಿಕವಾಗಿ ವಿವರಿಸಿದರು.
ಶೇಡ್ಬಾಳ್. ಈಗ ನಾವು ಎಲ್ಲರೂ ರೈತರ ಮಕ್ಕಳ, ಮತ್ತ ಈಗ ನಮ್ಮ ದೇಶದ ಬೆನ್ನೆಲುಬು ಒಂದ ರೈತರ, ಯೋಧರ, ಶಿಕ್ಷಕರ ಮತ್ತಿನ್ನ ವೈದ್ಯರ. ಈಗ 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 ಮೂರು ಮಂದಿ ಉಳಿದ್ರಲ್ಲ, ಯೋಧರ, ಶಿಕ್ಷಕರ ಮತ್ತು ವೈದ್ಯರ, ಇವ್ರು ಮೂರು ಮಂದಿಗೆ ಅನ್ನ ಹಾಕೋವ್ರ ರೈತರ. ಈಗ ರೈತರಿಗೆ ಮೋಸ ಆಗಾಕೈತಂದ್ರ ನಾವ್ ಹೆಂಗ ಸುಮ್ಮಕ್ ಹೊಂಡ್ಬೇಕು? ಅದಕ್ಕ ನಾವೆಲ್ಲರೂ ಹೋರಾಟಕ್ಕ ಈಗ ಇಳ್ದೇವು. ಇನ್ನೊಂದು ನಿಮ್ಗೆ ಎಕ್ಸಾಂಪಲ್ ಕೊಡ್ಬೇಕಂದ್ರ, ಈಗ ಪಾರ್ಲೇಜಿ ಬಿಸ್ಕೆಟ್ ನಾವೆಲ್ಲಾ ಸಣ್ಣಾಗಿರ್ತ ಹಿಡ್ಕೊಂಡ್ ನೋಡ್ಕೊತ ಬರತ್ತೇವು. ಪಾರ್ಲೇಜಿ ಬಿಸ್ಕೆಟ್ ಸಣ್ಣಾಗಿರ್ತ ನಾವ್ ಹಿಡ್ಕೊಂಡ್ ನೋಡತ್ತೇವು, ಅದ್ರದ್ದು ಒಂದು ಬೆಲೆ ಐದ್ ರೂಪಾಯಿ ಹತ್ತು ರೂಪಾಯಿ ಅಂತ ಫಿಕ್ಸ್ ಐತಿ. ಈಗ ನಮ್ ರೈತರು ಬೆಳೆದಿರುವಂತ ಬೆಲೆಗೆ ಇನ್ನ ತನನು ಬೆಲೆ ಯಾಕೆ ಫಿಕ್ಸ್ ಆಗತ್ತಿಲ್ಲ, ಇನ್ನ ತನ ಯಾಕೆ ಫಿಕ್ಸ್ ಆಗತ್ತಿಲ್ಲ ಅನ್ನೋದು ನಮ್ಮ ಹೋರಾಟ ಆಗೈತಿ ಈಗ. ಮತ್ತೊಂದ್ ಇನ್ನೊಂದ್ ಮಾತ, ನಾ ಈಗ ರೈತನ ಮಗಳ, ನಮ್ಮ ಅಪ್ಪನೂ ಶೇತಿ ಮಾಡ್ತಾನ. ಮತ್ತೀಗ ಪರ್ಸನಲಿ ಹೇಳ್ಬೇಕಂದ್ರ, ಈಗ ನಾವ್ ನಾ ಹೇಳೋಕ್ಕಿಂತ ಮುಂಚೆನ ನಮ್ಮಪ್ಪ ನಾಲ್ಕ್ ಗಂಟೆಕಂದ್ರ ಎದ್ದು ಹೋಗಿ ನೀರ್ ಉಣ್ಸಕ್ ಹೋಗಿರ್ತಾರ. ಅವ್ರ ನೀರ್ ಉಣ್ಸಕ್ ಹೋಗಿರ್ತಾರೋ, ಮತ್ತ ಅಲ್ಲಿ ಅವ್ರು ಪಡುವಂತ ಕಷ್ಟ, ನಾಲ್ಕ್ ಗಂಟೆಕ ನಿದ್ದಿಗೆಡ್ಸಿ ಹೋಗೋದು, ಆಮೇಲೆ ಅಲ್ಲೇ ಕತ್ಲ್ಯಾಗ ಹಾವ ಚೋಳ ಇದು ಏನೂ ನೋಡಲ್ನ ನೀರ್ ಉಣ್ಸಿ ಬರ್ತಾರ. ಆಮೇಲೆ ಸುಸ್ತಾಗಿ ಇಲ್ಲಿ ಬಂದು ಊಟ ಮಾಡ್ತಾರ, ಮತ್ ಕೆಲಸ ಒಳಗ ಬಿಸಿ ಇರ್ತಾರ. ಅಂದ್ರ ನಾವ್ ಈಗ ಈಗ ನಮ್ ಪಪ್ಪ ಹರ್ಯಾಗ ನೀರ್ ಉಣ್ಸಕ್ ಹೋಗಿರ್ತಾರಲ್ಲ, ಆ ಎಂಟುವರೆಗೆ ಅಂದ್ರ ನಾವು ಕಾಲೇಜಿಗೆ ಬರ್ತೇವಿ. ಈಗ ಈಗ ನಾ ಹರ್ಯಾಗ ಎದ್ದ ಅವ್ರ ನಮ್ ಮುಖಾನು ನೋಡಿರೋಲ್ಲ, ಅಂದ್ರೆ ನನಗ್ ಗೊತ್ತಿಲ್ದನ ಅವ್ರು ಅಷ್ಟ ಜಲ್ದಿ ಎದ್ದು ಹೋಗಿ ಬರೀ ಹೊಲದ ವ್ಯವಸಾಯಕ್ಕ ಸಾಥ್ ಕೊಡತಾರು. ಅಂದ್ಬಳಕ್ ಇಷ್ಟ ಕಷ್ಟ ಪಟ್ಟ ಪಡಾತಾರಲ್ಲ ರೈತರ, ಇನ್ನ ಯಾಕ ಬೆಲೆ ಇವ್ರಿಗೆ ಫಿಕ್ಸ್ ಮಾಡಾತಿಲ್ಲ? ಅದು ಒಂದ್ ಮಾತ.
ಆಮೇಲೆ ಈಗ ಎಲ್ಲಾ ರ- ಆ, ರ- ರಾಜಕೀಯ ಎಲೆಕ್ಷನ್ ಬಂದು ಅಂದ್ರೆ ಎಲ್ಲಾ ರಾಜಕೀಯದವ್ರು ನಮ್ಮ ಮನಿ ಹತ್ತಾಕ್ ಬರ್ತಾರು. ಎಲೆಕ್ಷನ್ಕ ಒಂದ್ ಓಟಿಗೆ ಇಂತಿಷ್ಟ್ ರೊಕ್ಕ ಇಂತಿಷ್ಟ್ ರೊಕ್ಕ ಅಂತ ಕೊಡ್ತಾರ. ಅದ ಈಗ ನಮ್ ಹೋರಾಟ ನಡ್ದೈತಲ್ಲ, ಈಗ ಯಾವ ರಾಜಕೀಯದವ್ರು ಬಂದ್ ಇಲ್ಲಿ ಏನು ಮಾತಾಡತ್ತಾರು, ಅದು ನಮ್ಮ ಒಂದು ಇನ್ನೊಂದು ಮಾತ. ಮತ್ ಇನ್ನ ಲಾಸ್ಟಿಗೆ ಹೇಳ್ಬೇಕಂದ್ರ ಇನ್ನೊಂದ ಮೂರ್ ಸಾವಿರದ ಐದ್ನೂರು ಬೆಲೆ ಆಗು ಮಾ- ಬೆಲೆ ಸರ್ಕಾರದವ್ರು ಕೊಡುತನ ನಮ್ ಹೋರಾಟ ನಿಲ್ಬಾರ್ದು. ಹೋರಾಟ ಮಾಡೋರಿಗೂ ನಾವು ಬೆಂಬಲ ಕೊಡ್ಬೇಕು. ಈಗ ಒಂದು ಕಬ್ಬಿನ ಕಬ್ಬ ಬೆಳಿತಾರಲ್ಲ, ಆ ಒಂದ್ ಕಬ್ಬಲೆ ಅನೇಕ ತರದಂತಹ ಉಪಯೋಗಗಳು ಅಂದ್ರ ಇನ್ ನಾವ್ ಎಲ್ಲಾರು ಈಗ ಎಲ್ಲಾ ರೈತದವರು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ಬೆಲೆ ಆಗೋವರೆಗೂ ಹೋರಾಟ ನಿಲ್ಲಬಾರ್ದು. ಹೋರಾಟ ತಗೊಂಡ ಮೂರ್ ಸಾವಿರದ ಐದ್ನೂರು ರೂಪಾಯಿ ಅದು ಫಿಕ್ಸ್ ಬೆಲೆ ಮಾಡಿ ಆಮೇಲೆ ಹೋರಾಟ ನಿಲ್ಸ್ಬೇಕು ಅಂತ ನನ್ನೊಂದು ವಿನಂತಿ.
ಈ ವೇಳೆ ಸುರೇಶ್ ಚೌಗ್ಲೆ, ಶೀತಲ್ ಪಾಟೀಲ್, ವಕೀಲರಾದ ರಾಹುಲ್ ಕಟಗೇರಿ, ಶೇಡ್ಬಾ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉತ್ಕರ್ಷ್ ಪಾಟೀಲ್, ಕಿರಾಣಿ ವ್ಯಾಪಾರಿ ಸಂಘದ ಅಶೋಕ್ ವಿಭೂತಿ, ವಿನೋದ್ ಭರ್ಗಾಲಿ, ಸುಭಾಷ್ ಡಾಲೆ ಸೇರಿದಂತೆ ಕಿರಾಣಿ ವ್ಯಾಪಾರಸ್ಥರ ಸಂಘದ ಸದಸ್ಯರು, ಜಯ ಕರ್ನಾಟಕ ಸೇನೆಯ ಅಧ್ಯಕ್ಷ ವಿನೋದ್ ಕಾಂಬ್ಳೆ ಮತ್ತು ಸುತ್ತಮುತ್ತಲಿನ ರೈತರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡ ಶಿರಗುಪ್ಪಿ ಶೇಡ್ಬಾಳದಿಂದ ಬಸವರಾಜ್ ತಾರ್ದಾಳೆ.